ಚುನಾವಣೆಯ ಜೋಶ್ ರಾಜ್ಯದಲ್ಲಿ ಕ್ಷಣ ಕ್ಷಣಕ್ಕೂ ಕೂಡ ಜೋರಾಗ್ತಾ ಇದೆ. ಇದರ ನಡುವೆನೇ ಬೆಂಗಳೂರಿನ ನಗರ್ತಪೇಟೆಯಲ್ಲಿ ಹನುಮಾನ್ ಚಾಲೀಸ ವಿಚಾರ ಇವತ್ತು ಗಲ್ಲಿ ಗಲ್ಲಿಯಲ್ಲೂ ಸದ್ದು ಮಾಡಿದೆ. ಅದರಲ್ಲೂ ಬಿಜೆಪಿ ನಾಯಕರು ಇದೇ ವಿಚಾರವನ್ನ ಮುಂದಿಟ್ಟುಕೊಂಡು ದೊಡ್ಡ ರಣಕಹಳೆಯನ್ನ ಮೊಳಗಿಸಿದರು.
ಲೋಕಸಭೆ ಚುನಾವಣೆ ಹೊತ್ತಲ್ಲೇ ಬಿಜೆಪಿ ನಾಯಕರಿಗೆ, ಅದರಲ್ಲೂ ಬೆಂಗಳೂರಿನ ಬಿಜೆಪಿ ನಾಯಕರಿಗೆ ಭರ್ಜರಿ ಅಸ್ತ್ರ ಸಿಕ್ಕಿದೆ. ಅದೇ ಧರ್ಮದಂಗಲ್. ನೋಡಿ, ರಸ್ತೆ ಮಧ್ಯೆ ಕೂತು ಹೇಗ್ ಬಿಜೆಪಿ ನಾಯಕರು hanuman chalisa ಪಠಿಸ್ತಿದ್ದಾರೆ, ಜೈ ಶ್ರೀರಾಮ್ ಘೋಷಣೆ ಕೂಗ್ತಿದ್ದಾರೆ ಅಂತ. ಎತ್ತ ನೋಡಿದ್ರೂ ರಾರಾಜಿಸ್ತಾ ಇರೋ ಹನುಮ ಧ್ವಜದ ಬಾವುಟಗಳು, ಕಿರಿದಾದ ರಸ್ತೆಯಲ್ಲಿ ಕಿಕ್ಕಿರಿದು ಕೇಸರಿ ಶಾಲು ಹಾಕೊಂಡು ಸೇರಿರೋ ಸಾವಿರಾರು ಜನ. ಅಷ್ಟಕ್ಕೂ ಇದು ಅಯೋಧ್ಯೆ ರಾಮನ ಜಪವಲ್ಲ, ಹಿಂದೂ ಯುವಕನ ಮೇಲೆ ಹಲ್ಲೆ ಮಾಡಿದ್ದನ್ನ ಖಂಡಿಸಿ ಶೋಭಾ ಕರಂದ್ಲಾಜೆ, ಬಿಜೆಪಿ ಶಾಸಕ ಸುರೇಶ್ ಕುಮಾರ್, ತೇಜಸ್ವಿ ಸೂರ್ಯ ಸೇರಿ ಅನೇಕ ಬಿಜೆಪಿಯವರು ಎಲೆಕ್ಷನ್ ಟೈಮ್ನಲ್ಲಿ ನಡೆಸಿದ ಪ್ರತಿಭಟನೆಯ ಪರಿ. ಬೆಂಗಳೂರಿನ ಮೆಜೆಸ್ಟಿಕ್ ಬಳಿಯ ನಗರ್ತಪೇಟೆಯ ಸಿದ್ದಣ್ಣ ಗಲ್ಲಿಯಲ್ಲಿ ಮೂರು ದಿನದ ಹಿಂದೆ ಗಲಾಟೆಯಾಗಿತ್ತು. ಮುಖೇಶ್ ಅನ್ನೋ ಮೊಬೈಲ್ ವ್ಯಾಪಾರಿ hanuman chalisa ಹಾಡು ಹಾಕಿದ್ದ. ಮುಸ್ಲಿಮರು ಆಜಾನ್ ಹಾಕೋ ಟೈಮ್ನಲ್ಲೇ ಜೋರಾಗಿ ಸೌಂಡ್ ಕೊಟ್ಟಿದ್ದ ಅಂತ ಕೆಲ ಕಿಡಿಗೇಡಿಗಳು ಮುಖೇಶ್ ಮೇಲೆ ಹಲ್ಲೆ ಮಾಡಿದ್ರು.
hanuman chalisa ಪ್ಲೇ ಮಾಡಿ ಕಾರಣಗೆ ಬಂದ್ಬಿಟ್ಟು ಆವಾಜ್ ಹಾಕಿದ್ರು. ಇದು ಅಜಾನ್ ಟೈಮು, ಮಸ್ಜಿದ್ ಹತ್ರ ಇದೆ, ಪ್ಲೇ ಮಾಡಬೇಡ, ಪ್ಲೇ ಮಾಡಿದ್ರೆ ನಿಂಗೆ ಹೊಡಿಬಿಡ್ತೀನಿ ಅಂತ ಧಮಕಿ ಕೊಟ್ಟರು. ಆಮೇಲೆ ನಾನು ಹೇಳಿದೆ, ಏನು ಪ್ರಾಬ್ಲಮ್ ಏನಿದೆ ಅಂತ ಹೇಳಿದ್ರೆ, ಜಾಸ್ತಿ ಮಾತಾಡಬೇಡ, ಹೊಡಿ ಬಿಡ್ತೀನಿ ಅಂತ ಹೊಡಿಯೋಕೆ ಸ್ಟಾರ್ಟ್ ಮಾಡಿದ್ರು.
ಘಟನೆ ಖಂಡಿಸಿ ಇವತ್ತು ಹಿಂದೂ ಕಾರ್ಯಕರ್ತರು, ಬಿಜೆಪಿ ನಾಯಕರು ರ್ಯಾಲಿಗೆ ಬಂದ್ರು. ಪೊಲೀಸರು ಅವಕಾಶ ಕೊಡ್ಲಿಲ್ಲ ಅಂತ ರಸ್ತೆಯಲ್ಲೇ ಕೂತು hanuman chalisa ಪಠಣೆ ಶುರು ಮಾಡಿದ್ರು. ಹೋರಾಟ ತೀವ್ರವಾಗ್ತಾ ಹೋಯ್ತು. ಸುರೇಶ್ ಕುಮಾರನ್ನ ಪೊಲೀಸರು ಎಳ್ಕೊಂಡು ಹೋದ್ರು. ತೇಜಸ್ವಿ ಸೂರ್ಯರನ್ನ ಜೀಪು ಹತ್ತಿಸಿದ್ರು.
ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ತಮಿಳುನಾಡಿನ ಬಂದವರು ಬಾಂಬ್ ಇಡ್ತಾರೆ, ಡೆಲ್ಲಿಯಿಂದ ಬಂದವರು ಪಾಕಿಸ್ತಾನ ಜಿಂದಾಬಾದ್ ಹೇಳ್ತಾರೆ. ಎಲ್ಲಿದೆ ಕಾನೂನು ಸುವ್ಯವಸ್ಥೆ? ಪರಮೇಶ್ವರ್ ಅವರೇ, ನೀವು ಎಲ್ಲಿದ್ದೀರಿ? ಸಿದ್ದರಾಮಯ್ಯನವರು ಯಾಕೆ ಸುಮ್ಮನೆ ಇದ್ದೀರಿ? ನಿಮ್ಮ ಕಾಲದಲ್ಲಿ ಹಿಂದೂ ಮುಸಲ್ಮಾನ್ ಅಂತ ಓಡ್ದಾಳಿ ಇವತ್ತು ಚುನಾವಣೆಯಲ್ಲಿ ವೋಟ್ ಬ್ಯಾಂಕ್ ಮಾಡಕ್ಕೆ ಹೊರಟಿದ್ದೀರಿ. ಇದರ ಪರಿಣಾಮ ನಾವು ಇವತ್ತು ಎದುರಿಸ್ತಾ ಇದ್ದೀವಿ.
ತನ್ನ ಸ್ವಂತ ಉದ್ಯೋಗ ಮಾಡಿಕೊಂಡು ಬೇರೆ ಯಾರಿಗೂ ಕೂಡ ತೊಂದರೆ ಕೊಡದೇನೆ ತನ್ನ ನಂಬಿಕೆ ಪ್ರಕಾರ ತನ್ನ ನಂಬಿಕೆ ಪ್ರಕಾರ ತನ್ನ ಅಂಗಡಿನಲ್ಲಿ hanuman chalisa ಹಾಕೊಂಡು ಕೇಳ್ತಾ ಇದ್ರೆ ಈ ಅಸಹನೆ ಅನ್ನೋದು ಈ ಮಟ್ಟಕ್ಕೆ ಹೋಗಬಾರ್ದು. ಸೊ ಇದು ಒಟ್ಟಾರೆ ಸಮಾಜದ ಶಾಂತಿ ಕದಡುವ ಒಂದು ಪ್ರಯತ್ನ ಇದು.
ಹಲ್ಲೆಗೊಳಗಾಗಿದ್ದ ಮುಖೇಶ್ರನ್ನೂ ಪೊಲೀಸರು ವಶಕ್ಕೆ ಪಡೆದ್ರು. ಆಮೇಲೆ ಹಲ್ಲೆ ನಡೆಸಿದ್ದ ಕಿಡಿಗೇಡಿಗಳನ್ನು ಬಂಧಿಸಿದ್ದೀವಿ ಅಂತ ಪೊಲೀಸರು ಮಾಹಿತಿ ಕೊಟ್ರು. ಆಮೇಲೆ ತೇಜಸ್ವಿ ಸೂರ್ಯ ಎಲ್ಲರೂ ಶಾಂತವಾಗಿ ವಾಪಸ್ ಹೋಗಿ, ನಮ್ಮ ಬೇಡಿಕೆ ಈಡೇರಿದೆ ಅಂತ ಹೇಳಿದ್ಮೇಲೆ ಪರಿಸ್ಥಿತಿ ಹತೋಟಿಗೆ ಬಂತು.
ಎಲ್ಲರೂ ಶಾಂತಿಯುತವಾಗಿ ವಾಪಸ್ ತೆರಳಬೇಕು. ನಮಗೆ ನ್ಯಾಯ ಸಿಕ್ಕಿದೆ, ನಮಗೆ ಗೆಲುವು ಸಿಕ್ಕಿದೆ. ಎಲ್ಲರೂ ಶಾಂತಿಯುತವಾಗಿ ವಾಪಸ್ ತೆರಳಬೇಕು.
ಇನ್ನು ನಗರ್ತಪೇಟೆಯಲ್ಲಿ ಸಂಸದ ತೇಜಸ್ವಿ ಸೂರ್ಯ ನೇತೃತ್ವದ ಪ್ರತಿಭಟನೆ ರಾಜಕೀಯ ತಿರುವು ಪಡಿತು. ನೀತಿ ಸಂಹಿತೆ ಜಾರಿಯಲ್ಲಿದ್ರೂ ಪ್ರತಿಭಟನೆಗೆ ಹೇಗೆ ಅವಕಾಶ ಕೊಟ್ರು, ಹೇಗೆ ಪ್ರತಿಭಟನೆ ಮಾಡಿದ್ರು, ಇದು ನೀತಿ ಸಂಹಿತೆ ಉಲ್ಲಂಘನೆ, ತಕ್ಷಣ ಕ್ರಮ ಆಗಬೇಕು ಅಂತ ಕೆಪಿಸಿಸಿ ಕಾನೂನು ಟೀಮ್ನಿಂದ ತೇಜಸ್ವಿ ಸೂರ್ಯ ವಿರುದ್ಧ ದೂರು ಕೊಟ್ಟಿದ್ದಾರೆ. ಜೊತೆಗೆ ಕೋಮು ವಿವಾದಕ್ಕೆ ಪ್ರಚೋದನೆ ಆರೋಪ ಮಾಡಿ ಮುಖ್ಯ ಚುನಾವಣಾ ಅಧಿಕಾರಿಗೆ ದೂರು ನೀಡಿದೆ ಕಾಂಗ್ರೆಸ್. ಅಂದಹಾಗೆ ನಗರ್ತಪೇಟೆ ಹಲ್ಲೆ ಪ್ರಕರಣದಲ್ಲಿ ಹಲಸೂರು ಗೇಟ್ ಪೊಲೀಸರು ಒಟ್ಟು ಐವರನ್ನ ಬಂಧಿಸಿದ್ದಾರೆ. ರೋಹಿತ್, ಸುಲೇಮಾನ್, ಶನವಾಜ್, ತರುಣ್ ಅಲಿಯಾಸ್ ದಡಿಯಾ ಹಾಗೂ ಅಪ್ರಾಪ್ತ ಯುವಕನನ್ನ ಬಂಧಿಸಿದ್ದಾರೆ. ಇವರೆಲ್ಲ ಕಬ್ಬನ್ಪೇಟೆ ನಿವಾಸಿಗಳಂತ ಗೊತ್ತಾಗಿದೆ.
ಘಟನೆ ನಡೆದ ತ್ವರಿತವಾಗಿಯೇ ಡಿ ಸಿ ಪಿರವರು ಸ್ಥಳಕ್ಕೆ ಹೋಗಿದ್ದಾರೆ. ಸ್ಥಳಕ್ಕೆ ಹೋಗಿ ಅಲ್ಲಿ ಆಗಿರ್ತಕ್ಕಂಥ ಘಟನಾವಳಿಗಳನ್ನು ಅವಲೋಕಿಸಿ, ಅಲ್ಲಿ ಸಿ ಸಿ ಟಿ ವಿ ಕ್ಲಿಪ್ಪಿಂಗನ್ನು ಗಮನಿಸಿ ಮತ್ತು ಆರೋಪಿ ಸಾರಿ ಫಿರ್ಯಾದದಾರರು ಏನು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ ಅದರ ಆಧಾರದ ಮೇರೆಗೆ ದೂರನ್ನು ದಾಖಲಿಸಿದ್ದಾರೆ. ಹೀಗಾಗಿ ತ್ರೀ not seven section ಅಡಿಯಲ್ಲಿಯೇ ದೂರು ದಾಖಲಾಗಿದೆ. ನಂತರ ರಾತ್ರಿ ಕ್ಷಿಪ್ರ ಕಾರ್ಯಾಚರಣೆಯಲ್ಲಿ ಪೊಲೀಸರು ಮೂರು ಜನರನ್ನು ಬಂಧಿಸಿರ್ತಾರೆ. ಅದಾದ ನಂತರ ಇಬ್ಬರು ಆರೋಪಿಗಳನ್ನು ನಿನ್ನೆ ಬಂಧಿಸಿರುತ್ತಾರೆ. ಇನ್ನೊಬ್ಬ ಆರೋಪಿ ಸಿಗಬೇಕು ಇನ್ನೊಬ್ಬ ಆರೋಪಿ ಸಿಗಬೇಕು.
ಬಂಧಿತರಲ್ಲಿ ಇಬ್ಬರು ಆರೋಪಿಗಳ ಮೇಲೆ ಕ್ರಿಮಿನಲ್ ಹಿನ್ನೆಲೆ ಇದೆ. ಹಲ್ಲೆ ಕೇಸ್ನಲ್ಲಿ ಇನ್ನೂ ಇಬ್ಬರು ಆರೋಪಿಗಳು ನಾಪತ್ತೆಯಾಗಿದ್ದು ಶೋಧ ನಡೀತಾ ಇದೆ. ಗಂಗಾಧರ್ ಜೊತೆ Muniraju, crime bureau, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.